ಕನಕನಿಗೊಳಿದ ಗೋವಿಂದ, ನಮ್ಮನು ಕಾಯೋ ಮುಕುಂದ, ನಮ್ಮನು ಕಾಯೋ ಮುಕುಂದ. ಸಂಸಾರವೆಂಬ ಸಾಗರದಲ್ಲಿ ಮಥಿಸಲು ಕಲಕೋಲ ಪಿಡಿಸಿದೆಯ. ಹಸ್ತವ ಹಿಡಿದು ಭಕ್ತರನೆಲ್ಲ ಮುಕ್ತಿಯ ತೀರಕ್ಕೆ ಒಯ್ಯುವೆಯ. ಕನಕನಿಗೊಳಿದ ಗೋವಿಂದ, ನಮ್ಮನು ಕಾಯೋ ಮುಕುಂದ, ನಮ್ಮನು ಕಾಯೋ ಮುಕುಂದ. ಉಡುಪಿ ಕ್ಷೇತ್ರವೇ ನೆಲೆಸುತ್ತ ನಿಂದು ಮಧ್ವವ್ಯಾಸ ವಾದಿರಾಜರಿಗೊಲಿದು ಪುರಂದರದಾಸರ ಹಾಡಿಗೆ ಕುಣಿದು, ಪುರಂದರದಾಸರ ಹಾಡಿಗೆ ಕುಣಿದು ಮೆರೆವ ಮಾಧವ ಭಕ್ತರ ಬಂಧು. ಕನಕನಿಗೊಳಿದ ಗೋವಿಂದ, ನಮ್ಮನು ಕಾಯೋ ಮುಕುಂದ, ನಮ್ಮನು ಕಾಯೋ
ಕ್ಲಾಸ್ನಾಗ ಶಿಷ್ಯ ಆಗಿದ್ರು, ಭಾಳ ಹೈರಾಣ ಆಗ್ಯಾರ.
ಅಲೆಮಾರು ಅದಮಾರು ಕೃಷ್ಣಾಪುರ ಪುತ್ತಿಗೆ ಶಿರೂರು ಕೋಟೆ ವೇದಾಂಬನ ಕಾಣಿಯೂರಿನ ಯತಿಗಳ ಪೂಜೆಯ ಕೈಕೊಂಡ ಶ್ರೀ ವಿಠಲ. ವಿಠಲ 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 ವಿಠಲ.
ಕನಕನಿಗೊಲಿದ ಗೋವಿಂದ, ನಮ್ಮನು ಕಾಯೋ ಮುಕುಂದ, ನಮ್ಮನು ಕಾಯೋ ಮುಕುಂದ.
ಶಿಷ್ಯಂದಿರೇ, ಇಂದಿನ ದಿನ ನಿಮ್ಮೆಲ್ಲರಿಗೂ ಒಂದು ಪರೀಕ್ಷೆಯನ್ನು ತೆಗೆದುಕೊಳ್ಳುತ್ತೇನೆ. ಹಣ್ಣನ್ನು ತೆಗೆದುಕೊಳ್ಳಿ. ಇದನ್ನು ಯಾರೂ ಇಲ್ಲದ ಸ್ಥಳದಲ್ಲಿ ಹೋಗಿ ತಿಂದು ಬನ್ನಿ. ಕನಕ, ನೀನು ಬಾ.
ಮಹಾರಾಜ್ಞ ಗುರುಗಳೇ.
ತೆಗೆದುಕೋ. ವೆಂಕಣ್ಣ, ನೀನು ಹಣ್ಣನ್ನು ಎಲ್ಲಿ ತಿಂದು ಬಂದೆ? ತಿಮ್ಮಣ್ಣ, ನೀನು? ಹನುಮ, ಭೀಮ, ನೀನು ಎಲ್ಲಿ ತಿಂದು ಬಂದೆ? ಕನಕ, ನೀನು ಎಲ್ಲಿ ತಿಂದು ಬಂದೆ?
ನನಗೆ ಯಾರೂ ಇಲ್ಲದ ಸ್ಥಳ ಸಿಗಲಿಲ್ಲ ಮಹಾಸ್ವಾಮಿ. ಅಣು ರೇಣು ತೃಣಕಾಷ್ಠನಾದಂತಹ ಭಗವಂತನು ಸರ್ವವ್ಯಾಪ್ತನು, ಸರ್ವಾಲಂಕೃತ ಭೂಷಿತನಾದಂತಹ ಭಗವಂತನು ನಿಮ್ಮಲ್ಲಿಯೂ ಇದ್ದಾನೆ, ನನ್ನಲ್ಲಿಯೂ ಇದ್ದಾನೆ. ಅಷ್ಟೇ ಏಕೆ, ಈ ಭಗವದ್ ಭಕ್ತರ ಮನಸ್ಸಿನಲ್ಲಿ ಇರುವಾಗ ಈ ಹಣ್ಣನ್ನು ತಿನ್ನಲು ಆಗಲಿಲ್ಲ ಮಹಾಸ್ವಾಮಿ.
ತಡೆಯಿರಿ ಶಿಷ್ಯಂದಿರೇ, ತಡೆಯಿರಿ. ಸಾವಿರಾರು ಗ್ರಂಥಗಳನ್ನು ಓದಿದ್ದೀರಿ, ಅಧ್ಯಯನ ಮಾಡಿದ್ದೀರಿ, ಅದರಿಂದ ಜ್ಞಾನವನ್ನು ಪಡೆದುಕೊಂಡಿದ್ದೀರಿ. ಆದರೆ ಭಗವಂತನ ಸಾಕ್ಷಾತ್ಕಾರಕ್ಕಾಗಿ ಪ್ರಯತ್ನಿಸುತ್ತಿರುವುದು ಕನಕನ ಜ್ಞಾನವಾಗಿದೆ.
ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವ ರಾಶಿಯನ್ನು ದಾಟಿ ಬಂದ ಈ ಶರೀರ
ಕಾರಲ್ಲ
ತನ್ನದಲ್ಲ,
ಆಸೆ ಸ್ಥಿರವಲ್ಲ, ಮುಂದೆ ಬಾಗೋದಲ್ಲ. ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು. ಮೂರು ಬಾರಿ ಶರಣು ಮಾಡಿ ವೀರ ಮೃಗಲ್ಯಾಕೆ ನಾರಿಯರ ನೋಟಕ್ಕೆ ಗುರಿಯ ಮಾಡಿದಿ, ಮನಸೆರೆಯ ಮಾಡಿದಿ. ಸೂರೆಯೋಳು ಸೂರು ತುಂಬಿ ಮೇಲೆ ಹೂವಿನ ನೀರು ತಂದ ಪಕ್ಷದೆಯ ಧರಿಸಿದಂತೆ ನೀ ಮೆರೆಸಿದಂತೆ. ಕಾರುಣಿಯ ಮತ ಬಿಟ್ಟು ನಾದ ಬ್ರಹ್ಮನ ತಿಳಿದು ಸಾರಿ ಸೋರಿ ಮುಕ್ತಿಯನ್ನು ಶಮನದಿಂದ ಮತ್ತೆ ಸುಮನದಿಂದ. ನಾರಾಯಣ ಅಚ್ಯುತ ಅನಂತಾದ್ರಿ ಕೇಶವನ. ಆ, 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 ನಾರಾಯಣ ಅಚ್ಯುತ ಅನಂತಾದ್ರಿ ಕೇಶವನ. ಸಾರಾಮೃತವ ಸುಖಿ ಲಂಡ ಜೀವವೇ ಎಳೆ ಲಂಡ ಜೀವವೇ. ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷ.
ಯಾರೋ
ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ. ಕಲ್ಲೊಳಗೆ ಹುಟ್ಟಿರುವ ಅಲ್ಲಲ್ಲಿ ಯಾರು ಯಾರು? ಕುಲಲೋಚನ
ಇರವೇ ಸಂಶಯವಿಲ್ಲ.
ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ. ಎಲ್ಲರೂ ಸಲುವನು ಇದಕ್ಕೆ ಸಂಶಯವಿಲ್ಲ, ಎಲ್ಲರೂ ಸಲುವನು ಇದಕ್ಕೆ ಸಂಶಯವಿಲ್ಲ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ.
ಈ ರೀತಿಯಾಗಿ ಕನಕದಾಸರು ವ್ಯಾಸರಾಜರ ದಾಸತ್ವ ವಹಿಸಿ ತಮ್ಮ ಸಾಧನೆಗಾಗಿ ತೀರ್ಥಯಾತ್ರೆ ಕೈಗೊಂಡರು. ಅವರಿಗೆ ಉಡುಪಿ ಶ್ರೀಕೃಷ್ಣನ ದರ್ಶನ ಮಾಡಿಕೊಳ್ಳಬೇಕೆಂಬ ಹಂಬಲ ಹೆಚ್ಚಾಗಿ ತೀರ್ಥಕ್ಷೇತ್ರ ಯಾತ್ರೆ ಮಾಡುತ್ತಾ ಉಡುಪಿಗೆ ಬಂದಾಗ ದಾಸರಿಗೆ ಅಲ್ಲಿದ್ದ ಜನರು ದರ್ಶನದ ಅವಕಾಶ ನೀಡಲಿಲ್ಲ. ಕಾರಣ ಜಾತಿ ಭೇದ ಮಾಡಿದರು. ಒಳಗೆ ಹೋಗಲು ಬಿಡದೆ ಹೊಡೆದರು.
ಕೃಷ್ಣ ವಾಸುದೇವ, ಇನ್ನಾದರೂ ನಿನ್ನ ದರ್ಶನ ಭಾಗ್ಯವನ್ನು ನೀಡುವೆಯಾ ತಂದೆ?
ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ. ಹರಿಯೇ ಸರ್ವೋತ್ತಮ, ಹರಿಯೇ ಸರ್ವೇಶ್ವರ, ಹರಿಯೇ ಸರ್ವೋತ್ತಮ, ಹರಿಯೇ ಸರ್ವೇಶ್ವರ, ಹರಿಮಯವೆಲ್ಲವೆಂದು ತಿಳಿದು ಸಿರಿಗಾಗಿ ನೆಲೆಯಾದಿ ಕೇಶವರಾಯನ, ಸಿರಿಗಾಗಿ ನೆಲೆಯಾದಿ ಕೇಶವರಾಯನ, ಚರಣ ಕಮಲವಾಗಿ ಕಿಸುವನೆ ಮನುಜ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ ಬಲ್ಲಿರ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ.
ಈ ರೀತಿ ಶಿಷ್ಯರಿಂದ ಅವಮಾನಿತಗೊಂಡ ಕನಕರು ಪಶ್ಚಿಮ ದ್ವಾರಕ್ಕೆ ಹೋಗಿ ಪರಿಪರಿಯಿಂದ ಸ್ತುತಿಸಿದರು. ದಾಸರು ಶ್ರೀಕೃಷ್ಣನ ದರ್ಶನ ಮಾಡಲೇಬೇಕೆಂದು ಸ್ತೋತ್ರದಲ್ಲಿ ತಲ್ಲೀನರಾದರು.
ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ, ಬಾಗಿಲನ್ನು ತೆರೆದು. ಪರಮಪದದೊಳಗೆ ವಿಷಧರನ ಕಲ್ಪದಲ್ಲಿ ಸ್ಥಿತಿ ಸಹಿತ ಕ್ಷೀರವಾರಿಧಿಯೊಳಿರಲು ಕರಿರಾಜ ಕಷ್ಟದಲ್ಲಿ ಆದಿಮೂಲ ಎಂದು ಕರೆಯಲಾಗಣ ಬಂದು ಒದಗಿದೆಯೋ ನರಹರಿಯೇ, ಬಾಗಿಲನ್ನು ತೆರೆದು. ಯಮಸುತನ ರಾಣಿಗೆ ಅಕ್ಷಯವತನವಾಯಿತೆ ಸಮಯದಲ್ಲಿ ಅಜಬಿಲನ ಪೊರೆದೆ. ಸಮಯ ಸಮಯ ಮುಂದೆ ಭಕ್ತವತ್ಸಲನಿಗೆ ಕಮಲಾಕ್ಷ ತಾಗಿ ನೆಲೆಯಾದಿ ಕೇಶವನೇ, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ, ಬಾಗಿಲನ್ನು ತೆರೆದು, ಬಾಗಿಲನ್ನು ತೆರೆದು, ಬಾಗಿಲನ್ನು ತೆರೆದು.